ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ನಮ್ಮ ಬದುಕಿನ ಕಥೆಯನ್ನು ಬದಲಾಯಿಸ್ಕೊಳ್ಳೋಕ್ಕೆ ಹಿಂದೆ ಆಗಿರೋದನ್ನೆಲ್ಲ ಮರೆತು ಹೊಸದಾಗಿರೋ ಏನನ್ನಾದರೂ ಬರೆದುಕೊಳ್ಬೇಕು. ನಮ್ಮ ಲೈಫನ್ನು ಈ ಬುಕ್ಕಲ್ಲಿ ಮುಗಿದು ಹೋಗಿರುವಂಥ ಕಥೆಯನ್ನು ಪದೇ ಪದೇ ಓದೋದ್ರಲ್ಲಿ, ಅದನ್ನೇ ಪದೇ ಪದೇ ನೆನಪು ಮಾಡ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಹಳೆಯದನ್ನು ನೆನಪು ಮಾಡ್ಕೊಂಡು ಕೂರೋದ್ರಲ್ಲಿ ಸುಮ್ಮನೆ ಸಮಯ ವ್ಯರ್ಥ. ಹಾಗಾಗಿ ಏನಾದರೂ ಹೊಸದನ್ನು ಬರ್ದು ಬರ್ಕೊ ಬರೆದುಕೊಳ್ಬೇಕು. ಹಾಗಾಗಿ ನೀವು ಎಲ್ಲದರ ಬಗ್ಗೆ ಎಲ್ಲರ ಬಗ್ಗೆ ಪ್ರೀತಿ ಗೌರವವನ್ನು ಹೊಂದಿರಿ. ನಿಮ್ಮ ಹೃದಯದಲ್ಲಿ ಎಲ್ಲರ ಬಗ್ಗೆ ಪ್ರೀತಿ ಗೌರವವನ್ನು ಸ್ಥಾಪಿಸ್ಕೊಂಡಾಗ ನಮಗೇನು ಬೇಕೋ ಅದು ಯಶಸ್ಸು ಸಿಗುತ್ತೆ. ಹಾಗೆ ನಮಗೆ ಬೇಕಾ ಬೇಕಾಗಿರುವಂತಹ ನೆಮ್ಮದಿ ಕೂಡ ಸಿಗುತ್ತೆ. ಆಚೆ ಬಂದು ಹೊಸ ಹೊಸ ಜಾಗಗಳಿಗೆ ಭೇಟಿ ಕೊಡ್ತಾ, ಹೊಸ ಹೊಸ ಜನರನ್ನ ಮೀಟ್ ಮಾಡ್ತಾ, ಹೊಸ ಹೊಸ ಆ್ಯಕ್ಟಿವಿಟೀಸಲ್ಲಿ ನಮ್ಮನ್ನು ನಾವೇ ತೊಡಗಿಸ್ಕೊಳ್ತಾ, ಹೊಸ ವಿಷಯಗಳನ್ನು ಕಲ್ತ್ಕೊಳ್ತಾ, ಹೊಸತನವನ್ನು ಮೈಗೂಡಿಸ್ಕೊಳ್ಳೋದ್ರಲ್ಲಿ ಇರುವಂಥ ಖುಷಿ ಎಷ್ಟೊಂದು ಗೊತ್ತಾ? ಯಾರ್ಯಾರನ್ನೋ ಪ್ರೀತಿಸಿ ಯಾರ್ಯಾರನ್ನೋ ಈ ಇಷ್ಟಪಡೋ ಬದಲಿಗೆ ನಮ್ಮ ಈ ಬದುಕನ್ನೇ ಪ್ರೀತಿಸ್ಬಿಡೋಣ ಅಲ್ವಾ? ನಮ್ಮ ಬದುಕಿನ ಆರಂಭನ ಹೊಸ ಪುಟಗಳಾಗಿ ನಾವೇ ನಮ್ಮ ಅಧ್ಯಾಯಗಳನ್ನು ಸುಂದರವಾಗಿ ಬರ್ಕೊಳ್ಳೋಣ. ನಮ್ಮ ಒಂದು ಜೀವನವನ್ನು ನಾವು ಬ್ಯೂಟಿಫುಲ್ಲಾಗಿ ಮಾಡ್ಕೊಳ್ಳೋಣ. ನಾವು ನಂಬಿಕೆ ಇಟ್ಟು ನಾವು ಪ್ರಯತ್ನ ಮಾಡಿದಾಗ ಮಾತ್ರ ಆ ಎಲ್ಲವೂ ಸಾಧ್ಯ ಆಗುತ್ತೆ ಅಲ್ವಾ? ಸ್ನೇಹಿತರೆ, ಪ್ರತಿಯೊಬ್ಬರು ಅವ್ರಿಗೆ ಅವರು ಅವ್ರದ್ದೇ ಆದಂಥ ಒಂದು ಬ್ರಾಂಡನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಮನೋಜ್ ಶರ್ಮಾ ಅಂತಕ್ಕಂಥ ಒಬ್ಬ ಹುಡು ವಿದ್ಯಾರ್ಥಿ ಸೆಕೆಂಡ್ ಪಿ ಯುನಲ್ಲಿ ಫೇಲ್ ಆಗ್ತಾನೆ. ಆದರೆ ಅದೇ ಆ ಒಂದು ಟೈಮಲ್ಲಿ ಒಂದು ಇನ್ಸ್ಟಿಟ್ಯೂಟಿಗೆ ಅಡ್ಮಿಷನ್ಗೆ ಹೋದ ಹೋಗ್ತಾನೆ. ಆದರೆ ಆ ಮ ಆ ಒಂದು ಟೈಮಲ್ಲಿ ಅವಮಾನ ತಿರಸ್ಕಾರ ಮಾಡಿ ವಾಪಸ್ ಕಳಿಸ್ತಾರೆ. ಅದೇ ಮನೋಜ್ ಶರ್ಮಾ ತನ್ನ ಸ್ವಂತ ಶ್ರಮದಿಂದ I P S pass ಮಾಡ್ಕೊಳ್ತಾನೆ. ಆಗ ಅದೇ ಇನ್ಸ್ಟಿಟ್ಯೂಟ್ನವರು ಅವನ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಒಂದೂವರೆ ಲಕ್ಷ ಆಫರ್ ಮಾಡ್ತಾರೆ. ಜೀವನದಲ್ಲಿ ಹುಟ್ಟಿದ ತಕ್ಷಣ ಪ್ರತಿಯೊಬ್ಬ ವ್ಯಕ್ತಿಗೆ ಯೋಗ್ಯತೆ ಬರಲ್ಲ, ಬದಲಿಗೆ ನಾವೇ ಎಲ್ಲವನ್ನು ಗಳಿಸ್ಕೊಳ್ಬೇಕು. ಇಲ್ಲಿ ಯಾವುದು ಸುಲಭಕ್ಕೆ ಸಿಗೋಲ್ಲ. ಜೀವನದಲ್ಲಿ ಒಂದು ಮಾತಿದೆ, ಎಲ್ಲವನ್ನು ಪಡೆದುಕೊಳ್ಳಬಹುದು ಸಂಸ್ಕಾರದಿಂದ, ಪಡೆದುಕೊಂಡದ್ದೆಲ್ಲವನ್ನು ಕಳೆದುಕೊಳ್ಳಬಹುದು ಒಂದು ಕ್ಷಣದ ಅಹಂಕಾರದಿಂದ ಅಂತ. ಹಾಗಾಗಿ ಸ್ನೇಹಿತರೆ, ಉತ್ತಮ ಸಂಸ್ಕಾರದಿಂದ ಎಲ್ಲವನ್ನು ಗಳಿಸ್ಕೊಳ್ಬಹುದು. ಹಾಗೆ ಪ್ರಾಮಾಣಿಕ ಪ್ರಯತ್ನ ಪ್ರಯತ್ನದಿಂದ ಕೂಡ ಜೀವನದಲ್ಲಿ ಯಶಸ್ಸನ್ನು ಗಳಿಸಿ ನೀವು ನಿಮ್ಮದೇ ಆದಂಥ ಒಂದು ಬ್ರಾಂಡನ್ನು ಕ್ರಿಯೇಟ್ ಮಾಡಿ. ಯಾರು ನಿಮ್ಮನ್ನು ತಿರಸ್ಕಾರ ಮಾಡಿರ್ತಾರೆ ಅವರೇ ಒಂದು ದಿನ ಕರೆದು ಪುರಸ್ಕಾರ ಮಾಡುವಂತಹ ಮಟ್ಟಿಗೆ ನೀವು ಅವ್ರಿಗೆ ಬೆಳೆದು ತೋರಿಸಿ. ಅದು ನಿಮ್ಮಿಂದ ಖಂಡಿತ ಸಾಧ್ಯ ಆಗುತ್ತೆ ಸ್ನೇಹಿತರೆ, ಪ್ರಯತ್ನ ಪಟ್ಟಾಗ. ನೋಡಿ, ಈಗ ಹೇಳ್ದಂಥ ಎಕ್ಸಾಂಪಲ್ ಏನಪ್ಪ ಅಂದರೆ, ಮನೋಜ್ ಶರ್ಮಾ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಸೆಕೆಂಡ್ ಪಿ ಯು ಅಲ್ಲಿ ಫೇಲಾಗಿ ಅಡ್ಮಿಷನ್ಗೆ ಹೋದಾಗ ಯಾರು ಆ ಹುಡುಗನ ಅಡ್ಮಿಷನ್ ಮಾಡ್ಕೊಳ್ಳೋದೇ ಇಲ್ಲ. ಸ್ವಂತ ತನ್ನ ಶ್ರಮದಿಂದ I P S pass ಮಾಡಿಕೊಂಡಾಗ ಆತನ ಜೊತೆ ಒಂದು ಫೋಟೋಗೋಸ್ಕರ ಒಂದೇ ಒಂದು ಫೋಟೋಗೋಸ್ಕರ ಒಂದೂವರೆ ಲಕ್ಷ ಆಫರ್ ಮಾಡುತ್ತೆ ಅದೇ ಒಂದು ಇನ್ಸ್ಟಿಟ್ಯೂಟ್ನವರು. ಹಾಗಾಗಿ ನಾವು ನಮ್ಮ ಬ್ರ್ಯಾಂಡನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಒಂದು ಗುಡ್ ಮೆಮೊರೀಸನ್ನು, ನಮ್ಮ ಒಂದು ಲೈಫನ್ನು ನಾವು ಬ್ಯೂಟಿಫುಲ್ ಮಾಡ್ಕೊಳ್ಬೇಕು. ಯಾರೋ ಬಂದು ನಮ್ಮ ಲೈಫನ್ನು ಬ್ಯೂಟಿಫುಲ್ ಖಂಡಿತ ಮಾಡಲ್ಲ. ನಿಮ್ಮ ಒಂದು ಬ್ರಾಂಡ್ ಅನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕು, ನಿಮ್ಮ ಒಂದು ಮೆಮೊರೀಸ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕು. ಎಲ್ಲವೂ ನಿಮ್ಮ ನಮ್ದಾಗಿ ಮಾತ್ರ ಸಾಧ್ಯ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. Thank you.